ಒಂದು ಪಟ್ಟಣದಲ್ಲಿ ಒಬ್ಬ ಟೊಪ್ಪಿ ವ್ಯಾಪಾರಿ ಇದ್ದನು. ಅವನು ಹಲವು ಬಗೆಯ ಬಣ್ಣ ಬಣ್ಣದ ಟೊಪ್ಪಿಗಳನ್ನು ತಾನೇ ತಯಾರಿಸುತ್ತಿದ್ದನು. ಹಾಗೂ ಆ ಟೊಪ್ಪಿಗಳನ್ನು ನಗರದ ಬೀದಿಗಳಲ್ಲಿ ಮಾರಾಟ ಮಾಡುತ್ತಿದ್ದನು. ಹೀಗೆ ಒಂದು ದಿನ ವ್ಯಾಪಾರ ಮಾಡುತ್ತಿರುವಾಗ, ನಾನು ಈ ಟೊಪ್ಪಿಗಳನ್ನು ಬರೀ ನಗರಗಳಲ್ಲಿ ಮಾರಿದರೆ ಸಾಲದು, ಹಳ್ಳಿಗಳಿಗೂ ಹೋಗಿ ವ್ಯಾಪಾರ ಮಾಡಬೇಕೆಂದು ಕೊಂಡನು. ಒಂದು ದಿನ ಒಂದು ಬುಟ್ಟಿಯಲ್ಲಿ ಕೆಲವು ಬಣ್ಣ ಬಣ್ಣದ ಟೊಪ್ಪಿಗಳನ್ನು ತುಂಬಿಕೊಂಡು ಹಳ್ಳಿಯತ್ತ ಹೊರಟನು. ಆದರೆ ಹಳ್ಳಿ ತಲುಪಲು ಒಂದು ದಟ್ಟವಾದ ಕಾಡಿನ ಮಧ್ಯ ಹೋಗಬೇಕಿತ್ತು. ವ್ಯಾಪಾರಿಯು ಟೊಪ್ಪಿ ತುಂಬಿದ ಬುಟ್ಟಿಯನ್ನು ಹೊತ್ತುಕೊಂಡು ಕಾಡಿನ ಮಧ್ಯ ದಾರಿಯಲ್ಲಿ ಹೋಗುತ್ತಿದ್ದನು. ಹೀಗೆ ಹೋಗುವಾಗ ಅವನಿಗೆ ಬಾಯಾರಿಕೆಯಾಯಿತು. ಅವನು ಅಲ್ಲಿಯೇ ಒಂದು ಮರದ ನೆರಳಿನಲ್ಲಿ ಕುಳಿತನು. ತಾನು ತಂದಿದ್ದ ತಿಂಡಿಯನ್ನು ತಿಂದು ನೀರನ್ನು ಕುಡಿದು ಸ್ವಲ್ಪ ವಿಶ್ರಾಂತಿ ತೆಗೆದುಕೊಂಡು ಹೋಗೋಣವೆಂದು ಮರದ ನೆರಳಿನಲ್ಲಿಯೇ ಮಲಗಿದನು. ಕೆಲವು ಸಮಯದ ನಂತರ ಎಚ್ಚರಗೊಂಡನು. ಇನ್ನು ಇಲ್ಲಿಂದ ಹಳ್ಳಿಗೆ ಹೊರಡೋಣವೆಂದು ಟೊಪ್ಪಿ ತುಂಬಿದ ಬುಟ್ಟಿಯ ಕಡೆ ನೋಡಿದನು. ಅಲ್ಲಿ ಅವನಿಗೆ ಆಶ್ಚರ್ಯ ಕಾದಿತ್ತು. ಟೊಪ್ಪಿಗಳನ್ನು ತುಂಬಿದ ಬುಟ್ಟಿಯು ಖಾಲಿಯಾಗಿತ್ತು. ಅದರಲ್ಲಿ ಒಂದೇ ಒಂದು ಟೊಪ್ಪಿಯೂ ಇರಲಿಲ್ಲ. ಎದ್ದು ಸುತ್ತಲೂ ನೋಡಿದನು. ಸುತ್ತ ಯಾರೂ ಇರಲಿಲ್ಲ. ನನ್ನ ಟೊಪ್ಪಿಗಳನ್ನು ಯಾರು ತೆಗೆದುಕೊಂಡಿರಬಹುದು ಎಂದು ಯೋಚಿಸತೊಡಗಿದನು. ಆಗ ಅಲ್ಲಿದ್ದ ಮರದ ಮೇಲೆ ಕೆಲವು ಮಂಗಗಳು ಕಾಣಿಸಿದವು. ಅವುಗಳ ಬಳಿ ಬಣ್ಣ ಬಣ್ಣದ ಟೊಪ್ಪಿಗಳು ಕಾಣಿಸಿದವು. ಆಗ ವ್ಯಾಪಾರಿಗೆ ತಾನು ಮಲಗಿ ನಿದ್ರಿಸುತ್ತಿರುವಾಗ ಮರದ ಮೇಲಿನ ಮಂಗಗಳು ಕೆಳಗೆ ಬಂದಿವೆ. ಬುಟ್ಟಿಯಲ್ಲಿ ತಿನ್ನಲು ಏನೂ ಸಿಗದೇ ಇದ್ದಾಗ ಟೊಪ್ಪಿಗಳನ್ನು ತೆಗೆದುಕೊಂಡು ಹೋಗಿವೆ ಎಂದು ಅರಿವಾಯಿತು. ದಯವಿಟ್ಟು ನನ್ನ ಟೊಪ್ಪಿಗಳನ್ನು ಕೊಡಿ ಎಂದು ಮಂಗಗಳನ್ನು ಕೇಳಿಕೊಂಡನು. ಆದರೆ ಮಂಗಗಳಿಗೆ ಇವನ ಭಾಷೆ ಅರ್ಥವಾಗಲಿಲ್ಲ. ಅವು ಹಾಗೇ ನೋಡತೊಡಗಿದವು. ವ್ಯಾಪಾರಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ವ್ಯಾಪಾರಿಯು ಮಂಗಗಳಿಗೆ ಹೊಡೆಯುವಂತೆ ಕೈ ಎತ್ತಿದನು. ಕೂಡಲೇ ಆಶ್ಚರ್ಯವೆಂಬಂತೆ ಎಲ್ಲಾ ಮಂಗಗಳು ಕೈ ಎತ್ತಿದವು. ನಾನು ಏನು ಮಾಡಿದರೂ ಮಂಗಗಳು ಹಾಗೆ ಮಾಡುತ್ತಾವೆಂದು ವ್ಯಾಪಾರಿಗೆ ಗೊತ್ತಾಯಿತು. ಕೂಡಲೇ ಅವನಿಗೆ ಒಂದು ಉಪಾಯ ಹೊಳೆಯಿತು. ಅವನು ಮಂಗಗಳ ಮುಂದೆ ನಿಂತು ಕೈಯನ್ನು ಬೀಸಿದನು. ಮಂಗಗಳು ಕೂಡ ಕೈ ಬೀಸಿದವು. ಅವನು ಅಲ್ಲಿಯೇ ಬಿದ್ದಿದ್ದ ಒಂದು ಟೊಪ್ಪಿಯನ್ನು ಎತ್ತಿಕೊಂಡು ತಲೆಗೆ ಹಾಕಿಕೊಂಡನು. ನಂತರ ಟೊಪ್ಪಿಯನ್ನು ಕೆಳಗೆ ಹಾಕಿದನು.
ಕೂಡಲೇ ಮಂಗಗಳು ತನ್ನ ಕೈಯಲ್ಲಿದ್ದ ಟೊಪ್ಪಿಗಳನ್ನು ನೆಲಕ್ಕೆ ಎಸೆದವು. ಕೂಡಲೇ ವ್ಯಾಪಾರಿಯು ಕೆಳಗೆ ಬಿದ್ದ ಎಲ್ಲಾ ಟೊಪ್ಪಿಗಳನ್ನು ಎತ್ತಿಕೊಂಡು ಬುಟ್ಟಿಯಲ್ಲಿ ಹಾಕಿಕೊಂಡನು. ನಂತರ ತನ್ನ ಬುದ್ಧಿವಂತಿಕೆಗೆ ಮನದಲ್ಲೇ ಖುಷಿ ಪಡುತ್ತಾ ಹಳ್ಳಿಯತ್ತ ಹೊರಟನು.